ನಮಸ್ಕಾರ.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ನಾವೇನಾರು ಬಂದಿದ್ದೀವಿ, ಊಟ ಗೀಟ ಹಾಕ್ತೀರಾ ಹಂಗಾದ್ರೆ?
ನಾಯ ನಮಗೆ ಇಲ್ಲ, ನಿಮಗೆ ಇಲ್ಲ ಕಣೋಗಯ್ಯ.
ನಿನ್ ಜನ್ಮಕ್ಕೆ ಹೋಗೋ.
ಮತ್ತೆ ಈಗ ನೀವು ಆರಾಮಾಗಿ ರೆಸ್ಟ್ ಮಾಡ್ತಿದ್ದೀರಲ್ಲ, ಅಂದ್ರೆ ಕೂತ್ ಬಿಟ್ಟಿದ್ದೀರಲ್ಲ, ಏನ್ ಅನ್ಸ್ತೈತೆ ನಿಮ್ಗೀಗ?
ನಮಗೆ ಯಾಕಪ್ಪ ಈ ಲೋಕ ಅನಿಸ್ತದೆ.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಈಗಿನ ಹುಡುಗರಿಗೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ ನೀವು, ನಮ್ಮಂತ ಹುಡುಗರಿಗೆ?
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಹಾಕೊಳ್ಳಿ, ಸ್ಪೆಕ್ಸ್ ಹಾಕೊಳ್ಳಿ.
ನೋಡಿ, ಟಿವಿ ನೋಡಿ ನೀನು.
ಈ ಕಣ್ಣಲ್ಲಿ ಇನ್ನೂ ಏನೇನ್ ನೋಡ್ಬೇಕೋ ಕಾಣೆ.
ತಾತ ನಮಸ್ಕಾರ. ತಾತ, ಕಿವಿ ಕೇಳಿಸೈತಾ ನಿಮಗೆ? ಮಾತಾಡು.
ಏನು ಹೇಳಲಿ?
ನಿಮ್ಮ ಹೆಸರೇನು?
ಚೆನ್ನಯ್ಯ.
ಚೆನ್ನಯ್ಯನ ಅಥವಾ ಹಿರಿಪುರ ಚೆನ್ನಯ್ಯನ ಅಥವಾ ನಿಮ್ಮ ಪೂರ್ಣ ಹೆಸರೇನು ಐತಾ?
ಚಿಕ್ಕ ಚೆನ್ನಯ್ಯ.
ಚಿಕ್ಕ ಚೆನ್ನಯ್ಯ. ವ್ಯವಸಾಯ ಮಾಡಿದ್ರ ತಾತ ನೀವು? ಹೌದಾ? ತಗೊಳ್ಳಿ, ಸ್ಪೆಕ್ಸ್ ಹಾಕೊಳ್ಳಿ.
ನೋಡಿ, ಟಿವಿ ನೋಡಿ ನೀನು.
ಹೌದಾ? ಈಗಿನ ಹುಡುಗರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನೀವು, ನಮ್ಮಂತ ಹುಡುಗರಿಗೆ?
ಒಳ್ಳೆ ಬುದ್ಧಿ, ಒಳ್ಳೆ ಮಾರ್ಗ, ಕೆಟ್ಟ ಕೆಲಸ ಮಾಡಬಾರ್ದು.
ಅಷ್ಟೇ. ಹೌದಾ? ಇಷ್ಟು ವರ್ಷದಿಂದ ಬಂದಿರ, ನಿಮ್ಗೆ ಆಗಿರೋ ಅನುಭವ ಅಂತ ಏನು ಅಂತ? ಅಂದ್ರೆ ಈ ವ್ಯವಸಾಯದಾಗೆ ಲಾಭ ಆಗೈತಾ?
ಲಾಭನೋ ಏನೋ, ನಮ್ಮ ಹೊಟ್ಟೆ ಜೀವನಕ್ಕಾದ್ರೂ ಆಗ್ಬೇಕಲ್ಲಪ್ಪ. ಹೊಟ್ಟೆ ಜೀವನಕ್ಕಾದ್ರೂ ಮಾಡ್ಕೊಂಡು ಹೋದ್ರೆ ಮುಂದೆ ಪ್ರಯತ್ನ ಇರ್ತದೆ. ಒಂದು ದನ ಸಾಕ್ಬೇಕು, ಒಂದು ಕುರಿ ಸಾಕ್ಬೇಕು, ಒಂದು ಕೋಳಿ ಸಾಕ್ಬೇಕು, ನಮ್ಮ ಬದುಕು ಎಲ್ಲ ಮಾಡ್ಕೊಂಡು ಒಳ್ಳೆ ಒಳ್ಳೆ ಸ್ಥಾನದಲ್ಲಿ ಹೋಗ್ಬೇಕು.
ಅಷ್ಟೇ.
ಅಷ್ಟೇ. ಅನ್ಸ್ಕೊಬಾರ್ದು. ಆಯ್ತಾನಪ್ಪ? ಏನಂದ್ರೆ ಅವ್ನ ಬೆಲೆನೇ ಇಲ್ಲ. ಏನೇ? ಊಟ ಆಯ್ತಾ? ಎಲ್ಲಿಗೆ ಹೋಗಿದ್ದೆ? ಆಯ್ತಾ? ಬರೀಕ್ ಹೋಗಿದ್ದೆ ಅಂತ ಹೇಳ್ಬೇಕು ಅಷ್ಟೇ.
ಇರೋ ತನಕ ಚೆನ್ನಾಗಿರ್ಬೇಕು.
ಚೆನ್ನಾಗಿ.
ಅಷ್ಟೇ.
ಕಳ್ತನ ಮಾತ್ರ ಮಾಡಕ್ ಹೋಗ್ಬಾರ್ದು, ಸುಳ್ಳು ಹೇಳ್ಬಾರ್ದು.
ಹಂಗೆ. ಮತ್ತೆ ಈಗ ನೀವು ಆರಾಮಾಗಿ ರೆಸ್ಟ್ ಮಾಡ್ತಿದ್ದೀರಲ್ಲ, ಅಂದ್ರೆ ಕೂತ್ ಬಿಟ್ಟಿದ್ದೀರಲ್ಲ, ಏನ್ ಅನ್ಸೈತೆ ನಿಮ್ಗೀಗ?
ನಮಗೆ ಯಾಕಪ್ಪ ಈ ಲೋಕ ಅನಿಸ್ತದೆ.
ಅವಾಗ ಚೆನ್ನಾಗಿದ್ದಾಗ ಹೆಂಗೆ ಫುಲ್ಲು?
ಇದು ತಿರ್ಗಿನಿ, ನಮ್ಮ ಬದುಕು ಮಾಡ್ಕೊಂಡಿವ್ನಿ, ಮೇಕೆ ಮೇಯ್ಸಿವ್ನಿ, ದನ ಮೇಯ್ಸಿವ್ನಿ, ನಮ್ಮ ಬದುಕು ಆದಷ್ಟು ನಮ್ಮ ಬದುಕು ಮಾಡ್ಕೊಂಡಿವ್ನಿ, ಹೊಲ ಉಳಿವ್ನಿ ದನಿನಾಗೆ.
ನಾಟಿ ಹಸುಗಳೆಲ್ಲ ನೀವು ಇದು ಮಾಡಿದ್ರ ಅವಾಗ ಬಳಸ್ತಿದ್ರ? ತಾತ, ಈಗ ಎಲ್ಲ ಟ್ರ್ಯಾಕ್ಟರ್ಗಳೆಲ್ಲ ಬಂದೈತಲ್ಲ, ಈಗ ನಿಮಗೆ ಈಸಿ ಅನ್ಸ್ತೈತಾ ಅಥವಾ ಮೊದಲು ಥರನೇ ನೇಗ್ಲು ಉಳೋದು, ದನಿನಲ್ಲಿ ಮಾಡೋದು, ಈ ಥರ ಬೇಸಾಯ ಇಷ್ಟಪಡ್ತೀರಾ ನೀವು?
ನಾವ ಏನಪ್ಪ ಅಂದ್ರೆ ಇಲ್ಲ ಜ್ಞಾನ ಎಳೀತದೆ ಅದು. ಏನು ಹೇಳು?
ಅದೇ ನೇಗ್ಲು ಉಳೋದು,
ನೇಗ್ಲು ಉಳೋದು, ದನ ಪಳಗ್ಸೋದು, ಕುಂಟೆ ಹೊಡೆಯೋದು, ಎಲ್ಲ ವ್ಯವಸಾಯ.
ವ್ಯವಸಾಯ. ಹಂಗೆ. ಈಗೂ ನಿಮ್ಗೆ ಅನ್ಸ್ತೈತಾ, ಅಂದ್ರೆ ಹೋಗು ಹೊಲ್ದಾಗ ಉಳ್ಬೇಕು, ದನಿನ ಹತ್ರ ಇನ್ನ ಇದು ಮಾಡಬೇಕು?
ಒಂದಿಸ್ತದಪ್ಪ. ಸೊಂಟ.
ಈ ಊರಲ್ಲಿ ಏನೇನು ಬೆಳೆ ಬೆಳಿತೀರಾ ನೀವು?
ನಾವು ಪತ್ತಿ ಒಂದು ಬೆಳಿತೀವಿ.
ಪ್ರತಿಯೊಂದು ಅಂತಂದ್ರೆ ಹೆಚ್ಚಾಗಿ ಜಾಸ್ತಿ ಬೆಳೆಯುವಂಥದ್ದು ಅದು?
ರಾಗಿ. ರಾಗಿ ಒಂದೇ ಅಲ್ಲ, ತಿನ್ನೋ ಪದಾರ್ಥ ಎಲ್ಲ ಬೆಳಿತೀವಿ.
ಅಂದ್ರೆ ತಾವು ಮನೆ ಮಟ್ಟ ಆಗೋಷ್ಟು ಬೆಳ್ಕಂತೀರ. ಈಗ ನಾವೇನಾದ್ರು ಬಂದಿದ್ದೀವಿ, ಊಟ ಗೀಟ ಹಾಕ್ತೀರಾ ಹಂಗಾದ್ರೆ?
ನಾಯ ನಮಗೆ ಇಲ್ಲ ನಿಮಗೆ ಇಲ್ಲ ಕಣೋಗಯ್ಯ.
ಛೇ ಛೇ ಛೇ, ಏನ್ ತಾತ, ಹಳ್ಳಿಗೆ ಬಂದಿದೀವಿ ಅಲ್ಲಿ ದೂರದಿಂದ, ನೀವು ಊಟ ಹಾಕಲ್ಲ ಅಂತಿದ್ರೆ ಹೆಂಗೆ?
ಹಾಕ್ತೀವಿ ಬಾ.
ಹೌದಾ?
ನಾನು ಮಾಡೋ ಕೆಲಸ ನೀನು ಮಾಡು. ಊಟ ಹಾಕ್ತೀವಿ.
ಕೈ ಕೆಸರಾದರೆ ಬಾಯಿ ಮೊಸರನ್ನ ಗಾದೆ ಸುದ್ದಿ ಮಾಡ್ಬಿಟ್ರ ನೀವು.
ಅಷ್ಟೇ.
ಅಷ್ಟೇ.
ದಾಸಾಗಿದೆ ನಮಗೆ ಉತ್ತೇಜನ ಕೊಡಿ.
ಸರ್ಕಾರದಿಂದ ಎಲ್ಲ ಅನುಕೂಲ ದೊರಕ್ತೈತಾ ನಿಮ್ಗೆ?
ಎಲ್ಲಿ ದೊರಕಿದೆ? ನಿನ್ನ ಸರ್ಕಾರ ಅಂದರೆ ರೈತರಿಗೆ ಉಪಕಾರ ಅಂತದು, ಬೆಳೆ ಅಂದರೆ ರೈತರಿಗೆ ಉಪಕಾರ ಅಂತದು, ಬೆಳೆ ದಾಸಾಗಿದೆ ನಮಗೆ ಉತ್ತೇಜನ ಕೊಡಿ.